ಸಹ ಪ್ರತಿಯೊಂದು ವರ್ಷದಲ್ಲಿ ನಡೀತಾ ಇದ್ದು, ಈ ಬಾರಿ ನಮಗೆ ಪರ್ಯಾಯ ಶ್ರೀಪಾದರು ಇಲ್ಲಿರುವ ಒಂದು ಅವಕಾಶ ಇರುವುದರಿಂದ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಬಗ್ಗೆ ಈಗಾಗಲೇ ನಿಮಗೆ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದೇವೆ. ಇದರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನು ನಮ್ಮ ಸುನೀಲಾಚಾರ್ಯರು ತಿಳಿಸ್ತಾರೆ ಮತ್ತು ಸುಗುಣ ಸ್ಕೂಲಿನ ಬಗ್ಗೆ ಕೂಡ ನಮ್ಮ ಸಂಚಾಲಕರಾಗಿರ್ತಕ್ಕಂತಹ ಪ್ರಮೋದ್ ಅವರು ಕೂಡ ಅದರ ಬಗ್ಗೆ ವಿಷಯಗಳನ್ನು ತಿಳಿಸಲಿಕ್ಕಿದ್ದಾರೆ. ಆಗಮಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀಪಾದರಿಗೆ ಸಾಷ್ಟಾಂಗ ಪ್ರಣಾಮಗಳ ಮೂಲಕ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತೇನೆ.
ಭ್ಯೋ ನಮಃ. ಪರಮಪೂಜ್ಯ ಯತಿದ್ವಯರನ್ನು ಕೂಡ ಸಾಷ್ಟಾಂಗ ಪ್ರಣಾಮಗಳೊಂದಿಗೆ ನಮಸ್ಕರಿಸುತ್ತಾ, ಪೂಜ್ಯ ಶ್ರೀಪಾದಂಗಳವರು 40 ವರ್ಷಗಳ ಹಿಂದೆ ನಮ್ಮ ಸನಾತನ ಧರ್ಮದ ರಕ್ಷಣೆಗಾಗಿ ಒಂದು ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿದರು. ಅದು ಪ್ರಾರಂಭದಲ್ಲಿ ಉಡುಪಿಯ ರಥಬೀದಿಯ ಮಠದಲ್ಲಿ ಪ್ರಾರಂಭವಾದಂತಹ ವಿದ್ಯಾಪೀಠ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದಂತೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಹಿರಿಯಡ್ಕ ಸಮೀಪದ ಪುತ್ತಿಗೆಯ ಮೂಲ ಮಠದಲ್ಲಿ ಅಲ್ಲಿ ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿ ಸುವರ್ಣ ನದಿಯ ತೀರ ಸ್ತಂಭೋದ್ಭವ ಗಣಪತಿ ನರಸಿಂಹದೇವರು ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ವಿದ್ಯಾಪೀಠವನ್ನು ಪೂಜ್ಯ ಶ್ರೀಪಾದಂಗಳವರು ಪ್ರಾರಂಭ ಮಾಡಿದರು. 40 ವರ್ಷಗಳಿಂದ ಅವಿಚ್ಛಿನ್ನವಾಗಿ ನಿರಂತರವಾಗಿ ವಿದ್ಯಾಪೀಠದಲ್ಲಿ ವೇದ, ವೇದಾಂತ, ಜ್ಯೋತಿಷ್ಯ, ಪೌರೋಹಿತ್ಯ, ಆಗಮಾದಿ ಪಾಠಗಳು ಕೂಡ ವಿದ್ಯಾರ್ಥಿಗಳಿಗೆ ನೀಡ್ತಾ ಇದ್ದು, ಶ್ರೀಪಾದಂಗಳವರು ಉಚಿತವಾಗಿ ವಿದ್ಯಾರ್ಥಿಗಳಿಗೆ ವಸತಿ, ಅಶನ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಕಲ್ಪಿಸಿ 40 ವರ್ಷಗಳಿಂದ ಶ್ರೀಪಾದಂಗಳವರು ಸನಾತನ ಧರ್ಮದ ರಕ್ಷಣೆಗಾಗಿ ವೇದ ಅಧ್ಯಯನದ ಮೂಲಕ ಶ್ರೀಪಾದಂಗಳವರು ಕೊಡುಗೆಯನ್ನು ಸಮಾಜಕ್ಕೆ ನೀಡ್ತಾ ಬಂದಿದ್ದಾರೆ. ಈ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿದಂತಹ ಅನೇಕ ವಿದ್ವಾಂಸರು ಪುರೋಹಿತರಾಗಿ, ಧರ್ಮ ಪ್ರಚಾರಕರಾಗಿ ದೇಶ ವಿದೇಶಗಳಲ್ಲಿ ಇವತ್ತು ಎಲ್ಲೆಡೆಯೂ ಕೂಡ ವಿದ್ಯಾಪೀಠದ ಕೀರ್ತಿಯನ್ನು ಹೆಚ್ಚಿಸ್ತಾ ಇದ್ದಾರೆ ಧರ್ಮ ಪ್ರಚಾರದ ಮೂಲಕ. ಈ ಒಂದು ವಿದ್ಯಾಪೀಠದ 40ನೇ ವಾರ್ಷಿಕೋತ್ಸವ ನಮ್ಮ ಸೌಭಾಗ್ಯ ಏನು ಅಂದರೆ ಅದು ಪರ್ಯಾಯದ ಸಂದರ್ಭದಲ್ಲಿಯೇ, ನಮ್ಮ ಪರ್ಯಾಯದ ಸಂದರ್ಭದಲ್ಲಿ ಈಗ ಒದಗಿ ಬಂದಿದೆ. ಆ ಕಾರಣದಿಂದ ಪೂಜ್ಯ ಶ್ರೀಪಾದಂಗಳವರ ಆದೇಶದಂತೆ ಅನುಗ್ರಹದಿಂದ ರಾಜಾಂಗಣದಲ್ಲಿ 5ನೇ ತಾರೀಕು ಈ ಕಾರ್ಯಕ್ರಮವನ್ನು ವಿದ್ಯಾಪೀಠದ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಬೆಳಿಗ್ಗೆ ವೇದವ್ಯಾಸದ, ಯಾಕೆಂದರೆ ಎಲ್ಲ ವಿದ್ಯೆಗಳ ಅಧಿಪತಿಯಾದಂತಹ ಭಗವಂತನ ವೇದವ್ಯಾಸ ದೇವರ ಪೂರ್ಣ ಅನುಗ್ರಹಕ್ಕಾಗಿ ಶ್ರೀಪಾದಂಗಳವರ ಸುವರ್ಣಪೀಠ ಆರೋಹಣದ ಸಂದರ್ಭವೂ ಕೂಡ ಬಹಳ ಮುಖ್ಯವಾದದ್ದು. ಆ ಒಂದು ನಿಮಿತ್ತದಿಂದ ವಿದ್ಯಾಪೀಠದ ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಸೇರಿಕೊಂಡು 51 ಕುಂಡಗಳಲ್ಲಿ ಅವತ್ತು ಮುಂಜಾನೆ ವ್ಯಾಸಯಾಗವನ್ನು ಮಾಡಬೇಕು ಅಂತ ಶ್ರೀಪಾದಂಗಳ ಅನುಗ್ರಹದಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಂಕಲ್ಪ ಮಾಡಿದ್ದಾರೆ. ಈ ವ್ಯಾಸಯಾಗದ ನಂತರ ಶ್ರೀಪಾದರ ಮತ್ತೊಂದು ದೊಡ್ಡ ಕನಸು ಏನು ಅಂತಂದರೆ ಸಂಸ್ಕೃತದ ಉಳಿವಾಗಬೇಕು. ಯಾಕೆ ಅಂದರೆ ನಮ್ಮ ಧರ್ಮದ ಮೂಲ ಇರುವಂಥದ್ದು ನಮ್ಮ ಮಹಾಭಾರತ, ರಾಮಾಯಣ ಇತ್ಯಾದಿ ಗ್ರಂಥಗಳು. ಅವುಗಳ ಅಧ್ಯಯನ ನಿಲ್ಲಬಾರ್ದು. ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಅದರ ಅಧ್ಯಯನವನ್ನು ನಡೆಸಬೇಕು. ಅದಕ್ಕೆ ಮೂಲವಾಗಿ ಸಂಸ್ಕೃತಿ ಉಳಿಬೇಕು ಅಂದರೆ ನಮ್ಮ ಆಧಾರ ಗ್ರಂಥಗಳ ಅಧ್ಯಯನ ಆಗಬೇಕು. ಸಂಸ್ಕೃತ ಎಲ್ಲ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಚಿಕ್ಕ ವಯಸ್ಸಿನಲ್ಲಿಯೇ ಅವರಿಗೆ ಆಸಕ್ತಿ ಮೂಡುವಂತಾಗಬೇಕು ಅಂತನ್ನುವ ಒಂದು ಉದ್ದೇಶದಿಂದ ಪೂಜ್ಯ ಶ್ರೀಪಾದಂಗಳವರು ಕರಾವಳಿ ಸಂಸ್ಕೃತೋತ್ಸವ ಎಂಬಂತಹ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಶ್ರೀಪಾದರ ಆದೇಶದಂತೆ ಈಗಾಗಲೇ ಅನೇಕ ಶಾಲೆಯ ವಿದ್ಯಾರ್ಥಿಗಳು ಸಂಸ್ಕೃತದ ಒಂದು ರಕ್ಷಣೆಗಾಗಿ ಅವರವರ ರೀತಿಯಲ್ಲಿ ಗೀತಾ ಗಾಯನ ಇರಬಹುದು, ಕಿರು ನಾಟಕ ಇರಬಹುದು, ಯಕ್ಷಗಾನದ ಮುಖಾಂತರ ಸಂಸ್ಕೃತದ ಉಳಿವಿಗಾಗಿ ಅನೇಕ ಕಾರ್ಯಕ್ರಮಗಳು ಕೂಡ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಈ 5ನೇ ತಾರೀಕಿನಿಂದ ಆ ದಿನ ನೀಡಲಿಕ್ಕಿದ್ದಾರೆ. ನಂತರ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಇನ್ನೂ ಸುಗುಣ ಸ್ಕೂಲ್ನ ವಾರ್ಷಿಕೋತ್ಸವವೂ ಕೂಡ ನಡೀಲಿಕ್ಕಿದೆ. ಅದರ ಬಗ್ಗೆ ವಿಶೇಷ ಮಾಹಿತಿಯನ್ನು ಪ್ರಮೋದ್ ಸಾಗರ್ ಅವರು ನೀಡಲಿಕ್ಕಿದ್ದಾರೆ. ಶ್ರೀಕೃಷ್ಣಾರ್ಪಣ ಮಸ್ತು.
ಶ್ರೀಪಾದದ್ವಯರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಶ್ರೀ ಪುತ್ತಿಗೆ ಸುಗುಣ ಸ್ಕೂಲ್, ಇದು ಮುಂಚೆ ನಿಮಗೆ ಗೊತ್ತಿರಬೇಕು. ಹೋದ ವರ್ಷ ವಿಶೇಷವಾಗಿ ವೈದಿಕ ಮತ್ತು ಲೌಕಿಕ ವಿದ್ಯೆಯನ್ನು ಕೊಡ್ತಿರುವಂತಹ ನಮ್ಮ ಪುತ್ತಿಗೆ ವಿದ್ಯಾಪೀಠದ ಒಂದು ಅಂಗ ಪಾಡಿಗಾರದಲ್ಲಿ ಕೂಡ ಒಂದು ಬ್ರ್ಯಾಂಚ್ ಇತ್ತು ಅವ್ರದ್ದು. ನಮ್ಮದು ಮೂಲ ಮಠದಲ್ಲಿ 40 ವರ್ಷಗಳಿಂದ ನಡ್ಕೊಂಡ್ಬರ್ತಾ ಇರುವಂತಹ ಒಂದು ವಿದ್ಯಾಪೀಠದ ಒಂದು ಬ್ರ್ಯಾಂಚ್ ನಮ್ಮದು ಇಲ್ಲಿ ಪಾಡಿಗಾರದಲ್ಲಿದೆ. ಅದು ಕೂಡ ಕಳೆದ 8 ವರ್ಷಗಳಿಂದ ಮಕ್ಕಳಿಗೆ ವೈದಿಕ ಮತ್ತು ಲೌಕಿಕ ವಿದ್ಯೆಯನ್ನು ಕೊಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಹೊರಗಡೆ ಹೋಗೋ ಶಾಲೆಯ ಬದಲು ನಮ್ಮಲ್ಲೇ ಒಂದು ಶಾಲೆ ಮಾಡಿ ಅದರಲ್ಲೇ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಸಂಸ್ಕೃತಿಯ ಪಾಠನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಶ್ರೀ ಪುತ್ತಿಗೆ ಸುಗುಣ ಸ್ಕೂಲ್ ಪ್ರಾರಂಭ ಆಗಿದೆ. ವಾರ್ಷಿಕ 2024-25ರ ಅಕಾಡೆಮಿಕ್ ಇಯರ್ನಲ್ಲಿ ಪ್ರಾರಂಭ ಆಗಿದೆ ಇದು. ಸೊ ಇದರ ಒಂದು ಮೊದಲ ವಾರ್ಷಿಕೋತ್ಸವ ಏಪ್ರಿಲ್ 5ನೇ ತಾರೀಕಿಗೆ ನಡೀತಾ ಇದೆ. ಯಾಕಂದರೆ ಇದು ಕೂಡ ಒಂದು ಪೀಠದ ಅಂಗನೇ ಆಗಿರೋದ್ರಿಂದ ಅವತ್ತೇ ಅದನ್ನು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದೀವಿ. ಇದರಲ್ಲಾಗಲೇ ಅನೇಕ ಮಕ್ಕಳು ಇದರಲ್ಲಿ ಓದ್ತಾ ಇದ್ದಾರೆ. ಮಕ್ಕಳು ಇದರಲ್ಲಿ ನಾವು ವೇದ, ವೇದಾಂತ ಶಾಸ್ತ್ರಗಳನ್ನು, ವೇದ ಮಂತ್ರಗಳು, ಸ್ತೋತ್ರಗಳು, ಸಂಸ್ಕೃತ, ಇದರ ಜೊತೆಗೆ ಅವರು ಇಂಗ್ಲೀಷ್, ಮ್ಯಾಥಮೆಟಿಕ್ಸ್, ಕಂಪ್ಯೂಟರ್ಸ್ ಅದನ್ನು ಕೂಡ ಕಲಿತಾರೆ ಇಂಗ್ಲೀಷ್ ಮೀಡಿಯಂನಲ್ಲಿ. ಅದು ವಿಶೇಷತೆ. ಸೊ ಒಂದೇ ಪಠ್ಯಕ್ರಮದಲ್ಲಿ ವೈದಿಕ ಮತ್ತು ಲೌಕಿಕ ಎರಡನ್ನೂ ಜೊತೆಗೆ ಕೂಡಿಸಿರುವಂತಹ ಒಂದು ಯುನೀಕ್ ಆಫರಿಂಗ್ ಇದು ನಮ್ಮ ಪುತ್ತಿಗೆ ಮಠದ್ದು. ಆದ್ದರಿಂದ ಒಂದು ವಿಶೇಷವಾದ ಇಂಥ ಒಂದು ಪ್ರಥಮ ವಾರ್ಷಿಕೋತ್ಸವಕ್ಕೆ ಎಲ್ಲರೂ ಬರಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ಪಠ್ಯಕ್ರಮದಲ್ಲಿ ವಿಶೇಷ ಏನಂತ ಹೇಳಿದ್ರೆ, ನಾವು ಭಾರತೀಯ ಕೇಂದ್ರ ಸರ್ಕಾರದ NIOS board ಇಂದ ಇದರಲ್ಲಿ ಸಿಲೆಬಸ್ ಆಗಿರುತ್ತೆ. ಅನೇಕ ಜನಕ್ಕೆ ಡೌಟ್ ಇರುತ್ತೆ, ಇದೇನು ಸ್ಟೇಟ್ ಸಿಲೆಬಸ್ಸಾ CBSEನ ಹೇಗೆ ಅಂತ ಹೇಳಿ. ಇದರಲ್ಲಿ ಕೂಡ NCERT ಅಂತ ನಮ್ಮ ದೇಶದ ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇರೋದು NCERTನೇ ಎಜುಕೇಷನ್ಗೋಸ್ಕರ. ಸೇಮ್ NCERTನೇ ನಾವು ಕೂಡ ಇದೇ ಸ್ಕೂಲಲ್ಲಿ ಫಾಲೋ ಮಾಡ್ತಾ ಇದ್ದೀವಿ. ಆದರೆ ನಮ್ಮದು ಬೋರ್ಡ್ ಮಾತ್ರ ಕೇಂದ್ರ ಸರ್ಕಾರದ್ದಾಗಿರುತ್ತೆ. ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ NIOS ಬೋರ್ಡಿಂದ ನಾವು ಇದರಲ್ಲಿ ಎಜುಕೇಷನ್ ಕೊಡ್ತಾ ಇದ್ದೇವೆ.
ತಿಳಿಸಿದಂತೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಚಿಂತನ ಮಂಥನ ಕಾರ್ಯಕ್ರಮ ಕೂಡ ಇದೆ. ನಮ್ಮ ಈಗಿನ ಜನಾಂಗದಲ್ಲಿ ಹೆಚ್ಚಾಗಿ ಯುವಕರಲ್ಲಿ ನಶಿಸಿ ಹೋಗ್ತಿರ್ತಕ್ಕಂತಹ ಧಾರ್ಮಿಕ ಪ್ರಜ್ಞೆಯ ಜಾಗೃತಿ, ಅದಕ್ಕೆ ನಾವು ವಿಶೇಷವಾಗಿ ವಿಪ್ರ ಮಕ್ಕಳಲ್ಲಿ ಧಾರ್ಮಿಕ ಪ್ರಜ್ಞೆ ಜಾಗೃತಿ ಹೇಗೆ ಎಂಬ ಬಗ್ಗೆ ವಿಶೇಷವಾಗಿದ್ದ ಚಿಂತನ ಮಂಥನ ಕಾರ್ಯಕ್ರಮ ಬೆಳಿಗ್ಗೆ 10 ಗಂಟೆಯಿಂದ 12:30 ತನಕ ನಡೆಯಲಿಕ್ಕಿದೆ. ವಿದ್ವಾನ್ ಕುಮಾರ ಗುರುತಂತ್ರಿಗಳು, ವಿದ್ವಾನ್ ವಾಸುದೇವ ಭಟ್ ಪಾವಂಜೆ, ವಿದ್ವಾನ್ ವೆಂಕಟೇಶಾಚಾರ್ಯ ಪಡುಬಿದ್ರೆ, ವಿದ್ವಾನ್ ಸ್ಕಂದಪ್ರಸಾದ್ ಭಟ್ ಕಡಂದಲೆ ಈ ಕಾರ್ಯಕ್ರಮ ನಡೆಸ್ಕೊಳ್ಳಿಕ್ಕಿದ್ದಾರೆ. ಷಣ್ಮುಖ ಹೆಬ್ಬಾರ್ ಅವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿಕ್ಕಿದ್ದಾರೆ. ಹಾಗೆ ಈ ಪೌರೋಹಿತ್ಯ ಮತ್ತು ವೇದ ನಮ್ಮ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಕೆಲಸ ಮಾಡಿರ್ತಕ್ಕಂಥ ಅನೇಕ ಮಹನೀಯರನ್ನು ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿ ಪ್ರಮುಖವಾಗಿ ವಿದ್ವಾನ್ ನಾಗೇಂದ್ರಾಚಾರ್ಯ ಹೈದರಾಬಾದ್, ವೇದಮೂರ್ತಿ ಆಗಿರ್ತಕ್ಕಂಥ ಎಸ್ ಅನಂತ ಅಡಿಗ ರಾಮೇಶ್ವರದಲ್ಲಿ ಬಹು ನಮ್ಮ ಎಲ್ಲ ಬಂದವರಿಗೆಲ್ಲರೂ ಕೂಡ ವಿಶೇಷವಾದ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥವರು, ವಯೋವೃದ್ಧರು. ಅಂತಹ ಅನಂತ ಅಡಿಗರೆ ರಾಮೇಶ್ವರ ಅವರಿಗೆ ಸನ್ಮಾನ. ಹಾಗೆ ಶ್ರೀಪತಿ ಆಚಾರ್ಯ ಮುಂಬೈ ವಿದ್ವಾಂಸರು, ವೈದಿಕರು ಅವರಿಗೂ ಸನ್ಮಾನ. ಹಾಗೆ ಮಧ್ವರಾಯ ಭಟ್ಟ ನಂದಿಕೋಲು ಹಾಗೂ ಆಗಮ ವಿದ್ವಾಂಸರ KS Krishnamurthy ತಂತ್ರಿ ಕೊರಂಗ್ರಪಾಡಿ ಹಾಗೂ ವೇದಮೂರ್ತಿಗಳಾದ ಡಾಕ್ಟರ್ ಕೆ ನಾಗರಾಜ ನಕ್ಷತ್ರ ಪ್ರಸಿದ್ಧ ಜ್ಯೋತಿಷ್ಕರು, TVಯಲ್ಲೆಲ್ಲ ಅವರು ನಿರೂಪಣೆ ಮಾಡ್ತಾರೆ, ಅವರಿಗೆ ಸನ್ಮಾನ ಕೂಡ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಸಂಜೆ ಕೂಡ ಈ ಸುಗುಣ ಸ್ಕೂಲಿನ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ಕೂಡ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಇದೆ. ಮಕ್ಕಳಲ್ಲಿ ಸಂಸ್ಕೃತ ಸಂಸ್ಥೆಯ ಬಗ್ಗೆ ಜಾಗೃತಿ ಹೇಗೆ ಅಂತೇಳಿ ಡಾಕ್ಟರ್ ಗೋವಿಂದ ಕುಲಕರ್ಣಿ ಅಧ್ಯಕ್ಷರು, ಅಖಿಲ ಭಾರತ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಕುಲಕರ್ಣಿ ಅವರು ಬರ್ತಾ ಇದ್ದಾರೆ. ಹಾಗೆ ವಿದ್ವಾನ್ ಡಾಕ್ಟರ್ ಎನ್ ವೆಂಕಟೇಶಾಚಾರ್ಯ ಕೂಡ ಇದ್ದಾರೆ. ಮತ್ತು ಖ್ಯಾತ ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ರೋಹಿತ್ ಚಕ್ರತೀರ್ಥ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಟ್ಟಿನಲ್ಲಿ ಬೆಳಿಗ್ಗೆ ಪ್ರಾರಂಭ ಆಗಿರ್ತಕ್ಕಂತಹ ಕಾರ್ಯಕ್ರಮ ಸಂಜೆ ತನಕ ಇಡೀ ದಿವಸ ಈ ಒಂದು ಶಾಲೆಯ ವಿದ್ಯಾಪೀಠದ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ತಮ್ಮ ಪತ್ರಿಕೆಗಳಲ್ಲಿ ಹಂಚಿಕೊಂಡು ನಮ್ಮ ಎಲ್ಲ ಜನರಿಗೆ ಕೂಡ ತಿಳಿಸುವಂತಹ ಒಂದು ವ್ಯವಸ್ಥೆ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಪೂಜ್ಯ ಶ್ರೀಪಾದರು ನಮಗೆ ಆಶೀರ್ವಚನ ಮಾಡಬೇಕಂತ ಕೇಳ್ತೇನೆ.
ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. 40 ವರ್ಷಗಳ ಹಿಂದೆ ನಾವು ನಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊರಗೆ ಬಂದಾಗ ನಮಗೊಂದು ಹೊಸ ಆಲೋಚನೆ ಬಂತು. ಅಷ್ಟರ ತನಕ ವಿದ್ಯಾಪೀಠಗಳು ಇದ್ದರೂ ಕೂಡ ಕೇವಲ ವಿದ್ವಾಂಸರನ್ನು ಮಾತ್ರ, ವೇದಾಂತ ವಿದ್ವಾಂಸರನ್ನು ತಯಾರು ಮಾಡ್ತಾಯಿದ್ರು. ಆದರೆ ಸಮಾಜದಲ್ಲಿ ದೇವಸ್ಥಾನಗಳಲ್ಲಿ ಅರ್ಚಕರ ಕೊರತೆ, ಊರಿನಲ್ಲಿ ಪುರೋಹಿತರ ಕೊರತೆ, ಇದೆಲ್ಲ ಬಹಳ ಜ್ವಲಂತ ಸಮಸ್ಯೆಯಾಗಿ ಅದು ಬೆಳೀತಾ ಇರುವುದನ್ನು ಗಮನಿಸಿ ಅರ್ಚಕರು, ಅದೇ ರೀತಿ ಪುರೋಹಿತರು, ವಿದ್ವಾಂಸರು ಈ ಮೂವರನ್ನು ತಯಾರು ಮಾಡತಕ್ಕಂಥ ವಿದ್ಯಾಪೀಠ ಬೇಕು ಎಂಬಂತಹ ಒಂದು ಯೋಚನೆ ನಮಗೆ ಬಂದು ಮೊಟ್ಟ ಮೊದಲ ಬಾರಿಗೆ ನಾವು ಪುರೋಹಿತರನ್ನು, ಅದೇ ರೀತಿ ಅರ್ಚಕರನ್ನು, ವಿದ್ವಾಂಸರನ್ನು ಮೂವರನ್ನು ತಯಾರು ಮಾಡತಕ್ಕಂತಹ ಶ್ರೀ ಪುತ್ತಿಗೆ ವಿದ್ಯಾಪೀಠ ಎಂಬುದನ್ನು ಉಡುಪಿ ರಥಬೀದಿ ಮಠದಲ್ಲಿ ಪ್ರಾರಂಭ ಮಾಡಿದೆವು. ಆವಾಗ ದೊಡ್ಡ ವಿದ್ವಾಂಸರಾದಂಥ ಕಾಪು ಹಯಗ್ರೀವಾಚಾರ್ಯರು, ಅದೇ ರೀತಿ ನಾಡಿನ ಎಲ್ಲ ದೊಡ್ಡ ವಿದ್ವಾಂಸರು ಅಧ್ಯಾಪಕರಾಗಿ ಅನೇಕ ಜನರಿಗೆ ಅವರು ವಿದ್ಯಾಪೀಠದಲ್ಲಿ ಶಿಕ್ಷಣವನ್ನು ನೀಡಿದ್ದಾರೆ. ಅದು ಬೆಳೀತಾ ಇರುವಾಗ ನಮಗೆ ಸ್ಥಳದ ಅವಕಾಶಕ್ಕಾಗಿ ಪುತ್ತಿಗೆ ಮೂಲ ಮಠದಲ್ಲಿ ಹಿರಿಯಡ್ಕದಲ್ಲಿ ಆ ವಿದ್ಯಾಪೀಠವನ್ನು ಬೆಳೆಸಿದೆವು. ಇವತ್ತು ಪುತ್ತಿಗೆ ವಿದ್ಯಾಪೀಠದಲ್ಲಿ ಬಹಳ ದೊಡ್ಡದಾದಂತಹ ಕಟ್ಟಡದ ನಿರ್ಮಾಣವಾಗಿದೆ. ವಿದ್ಯಾರ್ಥಿಗಳಿಗೆ ಬೇಕಾದ ಎಲ್ಲ ಸೌಲಭ್ಯಗಳು ಕೂಡ ಇದೆ. ಈಗಾಗಲೇ 40 ವರ್ಷಗಳಲ್ಲಿ ಸಾವಿರಾರು ಜನ ವಿದ್ವಾಂಸರು ನಮ್ಮ ವಿದ್ಯಾಪೀಠದಿಂದ ಹೊರಗೆ ಬಂದಿದ್ದು, ದೇಶ ವಿದೇಶಗಳಲ್ಲಿ ಅವರು ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಕೇವಲ ಅರ್ಚಕರಾಗಿ, ಪುರೋಹಿತರಾಗಿ ಮಾತ್ರ ಅಲ್ಲ, ಧರ್ಮ ಪ್ರಚಾರಕರಾಗಿ ಪಾಠ ಪ್ರವಚನಗಳ ಮುಖಾಂತರ ದೇಶ ವಿದೇಶಗಳಲ್ಲಿ ಧರ್ಮ ಪ್ರಚಾರದ ಕಾರ್ಯವನ್ನು ಕೂಡ ವಿಶೇಷವಾಗಿ ನಡೆಸ್ತಾ ಇದ್ದಾರೆ. ಹೀಗಾಗಿ ಈ ಪುತ್ತಿಗೆ ವಿದ್ಯಾಪೀಠದ ಬೆಳವಣಿಗೆಯ ಹಂತದಲ್ಲಿ ಇದೀಗ ಪುನಃ 4 ಶಾಖೆಗಳನ್ನು ಕೂಡ ಹೊಂದಿದೆ. ಕಲ್ಕತ್ತಾದಲ್ಲಿ ಪುತ್ತಿಗೆ ವಿದ್ಯಾಪೀಠದ ಶಾಖೆ ಇದೆ, ಅದೇ ರೀತಿ ಬೆಂಗಳೂರಿನಲ್ಲಿ ಇದೆ, ಮತ್ತು <clears throat> ಚೆನ್ನೈಯಲ್ಲಿ ಈ ವಿದ್ಯಾಪೀಠದ ಶಾಖೆ ಇದೆ, ಹಾಗೆ ಪಾಡಿಗಾರಿನಲ್ಲಿ, ಅದೇ ರೀತಿ ಪುತ್ತಿಗೆಯಲ್ಲಿ, ಒಟ್ಟಿಗೆ 5 ಕಡೆಯಲ್ಲಿ ಈ ವಿದ್ಯಾಪೀಠದ ಒಂದು ಕಾರ್ಯ ನಡೀತಾ ಇದೆ. ನಮ್ಮ ಯೋಚನೆ ಏನು ಅಂದರೆ, ನಮ್ಮ ಪ್ರಾಚೀನ ಗುರುಕುಲ ಪದ್ಧತಿ ಏನಿದೆ ಅದು ಅತ್ಯಂತ ಶ್ರೇಷ್ಠವಾದದ್ದು. ಆ ಒಂದು ಪದ್ಧತಿಯಲ್ಲಿ ವಿದ್ಯಾಭ್ಯಾಸವನ್ನು ನೀಡಿದರೆ ಅದು ಒಳ್ಳೆಯ ಸಂಸ್ಕಾರಯುತವಾದಂತಹ ವಿದ್ಯಾಭ್ಯಾಸ ಆಗಲಿಕ್ಕೆ ಸಾಧ್ಯ. ಇವತ್ತು ಏನು ಆಧುನಿಕ ಒಂದು ಶೈಕ್ಷಣಿಕ ಶಾಲೆಗಳು ಇದೆ, ಅವುಗಳಲ್ಲಿ ಅನೇಕ ದೋಷಗಳು ಕೂಡ ಕಾಣ್ತಾ ಇದ್ದಾವೆ. ಮುಖ್ಯವಾಗಿ ನಮ್ಮ ಲೌಕಿಕ ಒಂದು ಶಾಲೆಗಳಲ್ಲಿ ಡ್ರಗ್ಸಿನ ಪ್ರಾಬ್ಲಮ್ಗಳು ತುಂಬ ಅದು ಜಾಸ್ತಿ ಆಗ್ತಾಯಿವೆ. ಅದೇ ರೀತಿ ಅಲ್ಲಿ ಕೇವಲ ಸಾಕ್ಷರತೆಗೆ ಮಾತ್ರ ಒತ್ತು ಕೊಡ್ತಾ ಇದ್ದಾರೆ. ಅಲ್ಲಿ ಸಂಸ್ಕಾರಗಳು, ಅದೇ ರೀತಿ <clears throat> ನೈತಿಕತೆಯ ಬಗ್ಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಪ್ರಾಶಸ್ತ್ಯವನ್ನು ನೀಡ್ತಾ ಇಲ್ಲ. ಹಾಗಾಗಿ ಆ ಗುರು ಶಿಷ್ಯರ ಸಂಬಂಧ ಏನು ಅದು ವಿಶೇಷವಾಗಿ ಅಲ್ಲಿ ಬೆಳೀತಾ ಇಲ್ಲ. ನಮ್ಮ ಪ್ರಾಚೀನ ಶಿಕ್ಷಣ ಪದ್ಧತಿಯಲ್ಲಿ ಆದರೆ ಗುರುಗಳ ಜೊತೆಗೇ ವಾಸ ಮಾಡಿಕೊಂಡು ಅವರ ಸೇವೆ ಮಾಡಿಕೊಂಡು ಅವರ ಒಂದು ಕೃಪಾದೃಷ್ಟಿಯ ಜೊತೆಗೆ ವಿದ್ಯಾಭ್ಯಾಸವನ್ನು ಮಾಡತಕ್ಕಂತಹ ಪದ್ಧತಿ ಅದು ನಮ್ಮ ವಿದ್ಯಾಪೀಠಗಳಲ್ಲಿದೆ. ವಿದ್ಯಾರ್ಥಿಗಳು ಗುರುಗಳನ್ನು ಬಹಳ ಒಂದು ಗೌರವದಿಂದ ನೋಡಿಕೊಂಡು ಅವರ ಅನುಗ್ರಹದ ಜೊತೆಗೆ ಅಭ್ಯಾಸವನ್ನು ಮಾಡತಕ್ಕಂಥ ಈ ಒಂದು ಪದ್ಧತಿಯನ್ನು ನಾವು ಉಳಿಸಿಕೊಂಡು ಬಂದಿದ್ದೇವೆ. ಈ ಹಿನ್ನೆಲೆಯಲ್ಲಿ 5 ವಿದ್ಯಾಪೀಠಗಳು ಕೂಡ ಈ ಒಂದು ಸೇವೆಯನ್ನು ನಡೆಸ್ತಾ ಇದೆ. ಇದೀಗ 40 ವರ್ಷದ ಸಂಭ್ರಮ ನಮ್ಮ 4ನೇ ಒಂದು ಪರ್ಯಾಯದ ಸಂದರ್ಭದಲ್ಲಿ ಬಂದದ್ದರಿಂದ ಈ 40ನೇ ವರ್ಷದ ವಾರ್ಷಿಕೋತ್ಸವವನ್ನು ರಾಜಾಂಗಣದಲ್ಲಿ ನಡೆಸಬೇಕು. ಅದರ ಅಂಗವಾಗಿ ಹಿರಿಯ ವಿದ್ವಾಂಸರ ಒಂದು ಗುರುತಿಸುವಿಕೆ, ಅದೇ ರೀತಿ ವಿಚಾರ ಸಂಕಿರಣ, ಹಳೆಯ ವಿದ್ಯಾರ್ಥಿಗಳ ಸಮಾವೇಶ, ಎಲ್ಲ ವಿದ್ಯಾಪೀಠದ ವಿದ್ಯಾರ್ಥಿಗಳ ಒಂದು ಸಮಾವೇಶ, ಹೀಗೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿ ಆಧುನಿಕ ವಿದ್ಯಾರ್ಥಿಗಳಲ್ಲಿ ಕೂಡ ಧರ್ಮಶ್ರದ್ಧೆ ಹೇಗೆ ಬೆಳೆಸಲಿಕ್ಕೆ ಸಾಧ್ಯ ಎಂಬ ಬಗ್ಗೆ ಈ ಚಿಂತನ ಮಂಥನ ನಡೀತಾ ಇದೆ. ಅದರ ಜೊತೆಗೆ ಸಂಸ್ಕೃತಕ್ಕೆ ವಿಶೇಷವಾದ ಒಂದು ಪ್ರೋತ್ಸಾಹವನ್ನು ಕೊಡುವ ದೃಷ್ಟಿಯಲ್ಲಿ ಈ ಚಿಂತನ ಸಂಸ್ಕೃತ ಉತ್ಸವ, ಅದೇ ರೀತಿ ಮಕ್ಕಳ ಪ್ರತಿಭಾ ಪ್ರದರ್ಶನ, ಅವರ ಪ್ರತಿಭೆಯನ್ನು ಗುರುತಿಸುವ ಕಾರ್ಯಕ್ರಮ, ಅದೇ ರೀತಿ ಸಾಧಕರಿಗೆ ಸನ್ಮಾನ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು ಈಗಾಗಲೇ ನಿಮಗೆ ಆಮಂತ್ರಣ ಪತ್ರಿಕೆಯನ್ನು ನಾವು ನೀಡಿದ್ದೇವೆ. ಇಂತಹ ಒಂದು ಪ್ರಾಚೀನ ಶಿಕ್ಷಣ ಪದ್ಧತಿಯ ಜೊತೆಗೆ ಆಧುನಿಕ ಶಿಕ್ಷಣವೂ ಕೂಡ ಅದು ಕಳೆದುಕೊಂಡು ಹೋಗಬಾರದು. ಅದಕ್ಕೋಸ್ಕರ ಎರಡನ್ನೂ ಮೇಳೈಸಿ ನಾವೀಗ ವಿದ್ಯಾಪೀಠದಲ್ಲಿ ಎರಡು ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. NIOS ಕೇಂದ್ರ ಸರ್ಕಾರದ ಒಂದು ಸಿಲೆಬಸ್ನ ಅಡಿಯಲ್ಲಿ ಮಕ್ಕಳಿಗೆ ಆಧುನಿಕ ಶಿಕ್ಷಣದ ಎಲ್ಲ ಒಂದು ಅವಕಾಶಗಳನ್ನು ಕೂಡ ನೀಡಿದ್ದೇವೆ. ಮ್ಯಾಥ್ಸು, ಇಂಗ್ಲೀಷು, ಸೈನ್ಸು ಎಲ್ಲ ಪಾಠಗಳು ಕೂಡ ನಮ್ಮ ವಿದ್ಯಾಪೀಠದಲ್ಲೇ ನಡೀತದೆ. ಆಮೇಲೆ ನಾವೇ ಪರೀಕ್ಷೆ ಅವರಿಗೆ ಕಟ್ಟಿಸಿ ಹೊರಗಿನ ಶಿಕ್ಷಣ ಪದ್ಧತಿಯಲ್ಲಿ ಅವರಿಗೆ ಯಾವ ರೀತಿ ಒಂದು ಸ್ಥಾನಗಳು ಸಿಗ್ತವೋ ಅದೇ ಸ್ಥಾನ ಇಲ್ಲಿಯೂ ಕೂಡ ಸಿಗುವ ಹಾಗೆ ಈ ಒಂದು ಎರಡು ಅವಕಾಶಗಳನ್ನು ಕೂಡ ವಿದ್ಯಾಪೀಠದಲ್ಲಿ ನಾವು ನೀಡಿದ್ದೇವೆ. ಇಂತಹ ಒಂದು ವಿದ್ಯಾಪೀಠದಲ್ಲಿ 40 ವರ್ಷಗಳಿಂದ ಸಾವಿರಾರು ವಿದ್ವಾಂಸರು, ಅರ್ಚಕರು ತಯಾರಾಗಿ ಇವತ್ತು ನಮ್ಮ ವಿದ್ಯಾಪೀಠದ ವೈಶಿಷ್ಟ್ಯ ಏನಂದರೆ, ನಮ್ಮ ವಿದ್ಯಾಪೀಠದಲ್ಲಿ ತಯಾರಾದಂತಹ ಎಲ್ಲ ಒಂದು ವಿದ್ವಾಂಸರಿಗೆ ಎಲ್ಲ ಹೊರದೇಶಗಳಲ್ಲಿ, ವಿದೇಶಗಳಲ್ಲಿ ಒಂದು ಸೇವೆ ಮಾಡತಕ್ಕಂಥ ಅವಕಾಶ ಇದೆ. ಸುಮಾರು 50 ಜನ ಪುರೋಹಿತರು ಅವರು ಅಮೇರಿಕಾದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಹಾಗೆ ಆಸ್ಟ್ರೇಲಿಯಾದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಮತ್ತು ಕೆನಡಾದಲ್ಲಿ ಮತ್ತು ಇಂಗ್ಲೆಂಡಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ದೇಶಗಳಲ್ಲಿಯೂ ವಿದೇಶಗಳಲ್ಲಿ ಎಲ್ಲ ಕಡೆ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ವಿಶೇಷ ಅವಕಾಶ ಶ್ರೀ ಪುತ್ತಿಗೆ ವಿದ್ಯಾಪೀಠದ ಒಂದು ಶಿಕ್ಷಣ ಪದ್ಧತಿಯಲ್ಲಿದೆ. ಅದರ ಜೊತೆಗೆ ನಮ್ಮ ಒಂದು ಆಧುನಿಕವಾದಂಥ ವಿದ್ಯಾಭ್ಯಾಸಕ್ಕೆ ಒಂದು ಲೌಕಿಕವಾದಂತಹ ಒಂದು ಸರ್ಟಿಫಿಕೇಟು ಅದು ಕೂಡ ದೊರೆಯುತ್ತದೆ. ಕೇವಲ ಐಚ್ಛಿಕವಾಗಿ ಲೌಕಿಕ ವಿದ್ಯೆಯನ್ನು ಕಲಿಯುವುದಲ್ಲ, ಹೊರಗೆ ಹೇಗೆ ಅದಕ್ಕೆ ರೆಕಗ್ನಿಷನ್ನು ಸಿಗ್ತದೋ ಅದೇ ರೆಕಗ್ನಿಷನ್ನು ನಮ್ಮ ವಿದ್ಯಾಪೀಠದಲ್ಲಿ ಕಲಿತವರಿಗೂ ಕೂಡ NIOS ಈ ಒಂದು ಪದ್ಧತಿಯಿಂದ ಕೊಡಲಿಕ್ಕೆ ಸಾಧ್ಯವಿದೆ. ಎಲ್ಲ ಅವಕಾಶಗಳನ್ನು ಸಮಾಜ ಉಪಯೋಗಿಸಿಕೊಳ್ಬೇಕು. ನಮ್ಮ ಸನಾತನ ಧರ್ಮ ರಕ್ಷಣೆಗೆ ಮೂಲ ಒಂದು ಭೂತವಾಗಿ ಪುರೋಹಿತರು, ಅರ್ಚಕರು, ದೇವಸ್ಥಾನಗಳು, ಮಠಗಳು ಇವತ್ತು ಉಳಿಬೇಕಾದರೆ ಇಂತಹ ಒಂದು ವಿದ್ಯಾರ್ಥಿಗಳ, ವಿದ್ವಾಂಸರ ತಯಾರಿ ಅದು ಬಹಳ ಮುಖ್ಯವಾದದ್ದು. ಇವತ್ತು ಇದಕ್ಕೆ ಸರ್ಕಾರದ ಪ್ರೋತ್ಸಾಹವೂ ಕೂಡ ವಿಶೇಷವಾಗಿ ಬೇಕಾಗಿದೆ. ಇವತ್ತು ಸರ್ಕಾರಗಳು ಬೇರೆ ಧರ್ಮಗಳ ಒಂದು ಶಿಕ್ಷಣ ಸಂಸ್ಥೆಗಳಿಗೆ ವಿಶೇಷ ಪ್ರೋತ್ಸಾಹವನ್ನು ಕೊಡ್ತಾ ಇವೆ, ಮದ್ರಸಾ ಮೊದಲಾದ ಸಂಸ್ಥೆಗಳಿಗೆ ಕೊಡ್ತಾ ಇವೆ. ಹಾಗೆ ನಮ್ಮ ಗುರುಕುಲ ಪದ್ಧತಿಯ ಈ ವಿದ್ಯಾಪೀಠಗಳಿಗೂ ಕೂಡ ನಮ್ಮ ಸರ್ಕಾರ ವಿಶೇಷ ಪ್ರೋತ್ಸಾಹವನ್ನು ಕೊಡಬೇಕು. ಆ ಒಂದು ಪದ್ಧತಿ ನಮ್ಮ ಭಾರತದ ಸಾಂಸ್ಕೃತಿಕ ವೈಭವದ ಒಂದು ಸಂಕೇತವಾದಂತಹ, ಪ್ರತೀಕವಾದಂತಹ ವಿದ್ಯಾಪೀಠಗಳ ಒಂದು ಅಸ್ಮಿತೆ ಅದು ಕೂಡ ಬಹಳ ಮುಖ್ಯ. ಆ ವಿದ್ಯಾಪೀಠಗಳ ಒಂದು ಸಂಸ್ಕೃತಿಯನ್ನು ಉಳಿಸುವ ದೃಷ್ಟಿಯಲ್ಲಿ ಸರ್ಕಾರವು ಕೂಡ ಇಂತಹ ಒಂದು ಶಿಕ್ಷಣ ಸಂಸ್ಥೆಗಳಿಗೆ ವಿಶೇಷ ಪ್ರೋತ್ಸಾಹವನ್ನು ಕೊಡುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಈ ಬಾರಿ ಇದರ ಜೊತೆಗೆ ನಮ್ಮ ವಿದ್ಯಾಪೀಠಗಳಿಗೆ ವಿದ್ಯಾರ್ಥಿಗಳಿಗೆ ಪ್ರವೇಶಾವಕಾಶವನ್ನು ಕೂಡ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ SSLC ಪರೀಕ್ಷೆಯನ್ನು ಮುಗಿಸಿದಂತಹ ವಿದ್ಯಾರ್ಥಿಗಳು, ಅದೇ ರೀತಿ ಅದಕ್ಕಿಂತ ಒಳಗಿನ ವಿದ್ಯಾರ್ಥಿಗಳು ಕೂಡ ನಾವು LKGಯಿಂದ ಪ್ರಾರಂಭ ಮಾಡಿ ನಾವು ಡಿಗ್ರಿ ತನಕದ ಎಲ್ಲ ವಿದ್ಯಾರ್ಥಿಗಳ, ಎಲ್ಲ ವಯಸ್ಸಿನ ವಿದ್ಯಾರ್ಥಿಗಳನ್ನು ಕೂಡ ನಾವು ಸ್ವೀಕಾರ ಮಾಡ್ತಾ ಇದ್ದೇವೆ. ಇದೀಗ ಶೈಕ್ಷಣಿಕ ಒಂದು ಪ್ರವೇಶದ ಒಂದು ಪರ್ವ ಸಂದರ್ಭದಲ್ಲಿ ಈ ಅವಕಾಶ ಈಗ ಅದು ಓಪನ್ ಆಗಿದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಅವಕಾಶವನ್ನು ಪಡೀಬೇಕು. ಗುರುಕುಲ ಪದ್ಧತಿಯ ಎರಡು ವಿಧದ ಒಂದು ವಿದ್ಯಾಭ್ಯಾಸವನ್ನು ಪಡೀತಕ್ಕಂತಹ ಪೂರ್ವ ಅವಕಾಶವನ್ನು ಸಮಾಜ ಉಪಯೋಗಿಸಿಕೊಂಡು ಸನಾತನ ಧರ್ಮದ ರಕ್ಷಣೆಯಲ್ಲಿ, ನಮ್ಮ ಸಂಸ್ಕೃತಿ ಧರ್ಮವನ್ನು ರಕ್ಷಣೆ ಮಾಡುವಲ್ಲಿ ಎಲ್ಲರೂ ಕೂಡ ಅವರು ಕಟಿಬದ್ಧರಾಗಬೇಕು ಎಂಬುದಾಗಿ ಹಾರೈಸ್ತಾ, ಇದರ ಜೊತೆಗೆ ನಾಡದು ನಾವು ಶಿಬಿರವನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ.
6ನೇ ತಾರೀಕಿನಿಂದ ಶಿಬಿರಗಳು ಒಟ್ಟಿಗೆ 3 ಶಿಬಿರಗಳು ನಡೀತಾ ಇದೆ. ನಮ್ಮ ಗೀತಾ ಮಂದಿರದಲ್ಲಿ ಒಂದು ಶಿಬಿರ ನಡೆಯುತ್ತಿದೆ, ಪುತ್ತಿಗೆಯಲ್ಲಿ ಶಿಬಿರ ನಡೆಯುತ್ತಿದೆ, ತೀರ್ಥಹಳ್ಳಿಯಲ್ಲಿ ಮತ್ತೆ ಶಿಬಿರ ನಡೀತಾ ಇದೆ, ಉಡುಪಿ ಬೆಂಗಳೂರಿನ ಗೋವರ್ಧನ ಇದರಲ್ಲಿ ನಡೀತದೆ, ಮತ್ತು ರಥಬೀದಿ ಮಠದಲ್ಲಿಯೂ ಕೂಡ ಶಿಬಿರಗಳು ನಡೀತದೆ. ಹೀಗೆ ಈ ಎಲ್ಲ ಶಿಬಿರಗಳಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಆಗಮಿಸಿ ಇದರ ಉಪಯೋಗವನ್ನು ಕೂಡ ಪಡೆಯಬೇಕು. 6ನೇ ತಾರೀಕಿನಿಂದ ಪ್ರಾರಂಭವಾಗತಕ್ಕಂತಹ ಎಲ್ಲ ಒಂದು ಶಿಬಿರಗಳಲ್ಲಿ ಭಾಗವಹಿಸಿ ನಂತರ ನಮ್ಮ ವಿದ್ಯಾಪೀಠಗಳ ಎಲ್ಲ ಅವಕಾಶಗಳನ್ನು ಕೂಡ ಉಪಯೋಗಿಸಿಕೊಂಡು ಸನಾತನ ಧರ್ಮ ರಕ್ಷಣೆ, ನಮ್ಮ ಸನಾತನ ಸಂಸ್ಕೃತಿಯ ರಕ್ಷಣೆಯ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಕಟಿಬದ್ಧರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಎಲ್ಲ ಪತ್ರಿಕಾಕರ್ತರಿಗೂ ಕೂಡ ಈ ಒಂದು ಸಮಾರಂಭಕ್ಕೆ ನಾವು ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಇದಕ್ಕೆ ಬೇಕಾದಂಥ ವಿಶೇಷ ಪ್ರಚಾರದ ಸೇವೆಯನ್ನು ಕೂಡ ನೀವು ಸಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ. ತೀರ್ಥಹಳ್ಳಿಯಲ್ಲಿ ಈ ಬಾರಿ ನೂತನವಾಗಿ ಮತ್ತೊಂದು ವಿದ್ಯಾಪೀಠವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಜೊತೆಗೆ ಒಟ್ಟಿಗೆ 6 ವಿದ್ಯಾಪೀಠಗಳು ಪುತ್ತಿಗೆ ಮಠದ ವತಿಯಿಂದ ಅಲ್ಲಲ್ಲಿ ನಡೆಯುವ ಒಂದು ಪ್ರಯತ್ನ ನಡೀತಾ ಇದೆ. ಅದೇ ರೀತಿ ವಿದೇಶಗಳ ನಮ್ಮ ಎಲ್ಲ ಶಾಖೆಗಳಲ್ಲಿ ಶಿಬಿರಗಳು ಕೂಡ ನಡೀತಾ ಇವೆ. ಅಲ್ಲಿಯೂ ಕೂಡ ವೀಕೆಂಡ್ ಸಂದರ್ಭದಲ್ಲಿ ವಿದ್ಯಾಪೀಠದ ರೀತಿಯಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತಕ್ಕಂಥ, ತರಬೇತಿ ನೀಡತಕ್ಕಂಥ ಕಾರ್ಯವೂ ಕೂಡ ನಡೀತಾ ಇದ್ದು, ಸನಾತನ ಧರ್ಮ ರಕ್ಷಣೆಗಾಗಿ ಉಡುಪಿಯ ಶ್ರೀ ಪುತ್ತಿಗೆ ಮಠ ಕೈಗೊಂಡಂಥ ಎಲ್ಲ ಒಂದು ಸೇವಾ ಪ್ರಕಲ್ಪಗಳಿಗೆ ಸಾರ್ವಜನಿಕರ ಪೂರ್ಣ ಪ್ರೋತ್ಸಾಹ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳಿಕೊಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ. ಸುಮಾರು ಎಲ್ಲ ವಿದ್ಯಾಪೀಠಗಳಲ್ಲಿ ಸೇರಿ 200-250 ಮಕ್ಕಳು ಈ 5 ವಿದ್ಯಾಪೀಠಗಳಲ್ಲಿ ಓದ್ತಾ ಇದ್ದಾರೆ. ಪುತ್ತಿಗೆಯಲ್ಲಿ 2 ಶಿಕ್ಷಣ ಇದೆ, ಆದರೆ ಅಲ್ಲಿ ಸೀನಿಯರ್ ವಿದ್ಯಾರ್ಥಿಗಳಿಗೆ ಅಲ್ಲಿ ಕೊಡ್ತಾ ಇದ್ದೇವೆ. ಹಾಗೆ ಪಾಡಿಗಾರನಲ್ಲಿ 2 ಶಿಕ್ಷಣ ಇದೆ. ಅಲ್ಲಿ ಚಿಕ್ಕ ಮಕ್ಕಳಿಗೆ ನಾವಂದರೆ ಚಿಕ್ಕ ಮಕ್ಕಳಿಗೆ ಪ್ರತ್ಯೇಕ ಅವಕಾಶ, ಆಮೇಲೆ SSLC ಆಗಿ ಮತ್ತು ಈ ವಿದ್ಯಾಭ್ಯಾಸಕ್ಕೆ ಬರುವವರಿಗೆ ಪುತ್ತಿಗೆಯಲ್ಲಿ ಅವಕಾಶ, ಹೀಗೆ 2 ವಿಧಗಳನ್ನು ನಾವು ಮಾಡಿದ್ದೇವೆ.
ಆಗಲೇ ಹೇಳಿದಂತೆ ಸನಾತನ ಧರ್ಮ ಉಳಿಸುವ ನಿಟ್ಟಿನಲ್ಲಿ ಶ್ರೀ ಶ್ರೀಗಳವರು ಬಹಳಷ್ಟು ಕೆಲಸ ಮಾಡ್ತಿದ್ದಾರೆ. ಆದರೆ ಇವತ್ತು ಮುಖ್ಯವಾಗಿ ಅವರು ಪತ್ರಿಕಾಗೋಷ್ಠಿ ಕರೆದದ್ದು ಯಾಕಂತೇಳಿ ಶ್ರೀಕೃಷ್ಣ ಮಠದಲ್ಲಿ ಕಾರ್ಯಕ್ರಮಗಳು ನಿತ್ಯ ನಿರಂತರ ನಡೀತಾ ಉಂಟು. ಅದರಲ್ಲಿ ಈ ಕಾರ್ಯಕ್ರಮಗಳು 10ರೊಟ್ಟಿಗೆ 11 ಆಗಬಾರದು.
ಇದು ರಾಜಾಂಗಣದಲ್ಲಿ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದ ಒಂದು ವ್ಯವಸ್ಥೆಯಲ್ಲಿ ಶ್ರೀಗುಣೇಂದ್ರ ತೀರ್ಥರ ಚತುರ್ಥ ಪರ್ಯಾಯದಲ್ಲಿ ವಿಶ್ವಗೀತ ಪರ್ಯಾಯದ ಅಂಗವಾಗಿ 40ನೇ ಪುತ್ತಿಗೆಯ ವಿದ್ಯಾಪೀಠದ 40ನೇ ವಾರ್ಷಿಕೋತ್ಸವ ಹಾಗೂ ಅವರೇ ಹೋದ ವರ್ಷ ಆರಂಭಿಸಿದ ಸುಗುಣ ಸ್ಕೂಲಿನ ಪ್ರಥಮ ವಾರ್ಷಿಕೋತ್ಸವ. ಈ ಕಾರ್ಯಕ್ರಮ ಮುಖ್ಯವಾಗಿ ಪ್ರಚಾರ ಮಾಧ್ಯಮದಲ್ಲಿ ಬಂದು ಅದು ವಿಶ್ವಾದ್ಯಂತ ಶ್ರೀ ಶ್ರೀಗಳವರು ಸರ್ವಜ್ಞ ಪೀಠದಲ್ಲಿ ಕುಳಿತುಕೊಂಡು ಯಾವ ರೀತಿ ಸನಾತನ ಧರ್ಮ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ ಎನ್ನುವ ಒಂದು ಪ್ರಚಾರದ ಮುಖ್ಯವಾಗಿ ಆಗಬೇಕು. ಯಾಕಂದರೆ ಭಾರತ ದೇಶದಲ್ಲಿ ಶ್ರೀ ಶ್ರೀಗಳವರು ಮಾಡುವ ಕೆಲಸ ಗೊತ್ತಾಗಬೇಕು ಹಾಗೂ ಪ್ರಪಂಚಾದ್ಯಂತ ಇದು ಹೋಗುವಂಥ ವಿಚಾರ ತಿಳಿಬೇಕೆನ್ನುವ ನಿಟ್ಟಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಾರೆ. ಆ ಪ್ರಕಾರ ಅವರು ಬರೇ ಆ ವಿದ್ಯಾರ್ಥಿಗಳಿಗೆ, ಕ್ಲಾಸಿಗೆ, ಶಾಲೆಗೆಲ್ಲ ಹೋಗುವ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗಬೇಕಂತ ರಾಮನವಮಿ ಅಂದು ಈ ಬಾರಿ ಪ್ರತಿ ವರ್ಷ ನಾವು ಪರಶುರಾಮ ಜಯಂತಿಯಿಂದ ನರಸಿಂಹ ಜಯಂತಿ ತನಕ ಶಿಬಿರವನ್ನು ಮಾಡ್ತಿದ್ರು, ವಸಂತ ಧಾರ್ಮಿಕ ಶಿಬಿರ. ಈ ಬಾರಿ ಶ್ರೀ ಶ್ರೀಗಳವರು ರಾಮನವಮಿಯಿಂದ ಅಂದರೆ ನಾಳೆ 6ನೇ ತಾರೀಕು ಸಂಜೆ ಉದ್ಘಾಟನೆಗೊಂಡ ಶಿಬಿರ 27ನೇ ತಾರೀಕು ತನಕ 20 ದಿನ ಶಿಬಿರವನ್ನು ಮಾಡ್ತಿದ್ದಾರೆ. ಯಾಕಂತ ಹೇಳಿದರೆ ಮಕ್ಕಳಲ್ಲಿ 10 ದಿವಸ ಶಿಬಿರ ಮಾಡಿದ ಕೂಡಲೇ ಯಾವುದು ಗಟ್ಟಿಯಾಗಿ ಉಳಿಯುವುದಿಲ್ಲ. ಆದ್ದರಿಂದ ಗಟ್ಟಿಯಾಗಿ ಅವರಿಗೆ ಜಪ ತಪಗಳು ಎಲ್ಲ ಉಳಿಬೇಕು. ಬಾಲಕಿಯರಿಗೆ ಲಕ್ಷ್ಮೀ ಶೋಭಾನ, ದಾಸರ ಪದಗಳು, ಬತ್ತಿಕಟ್ಟು ಎಲ್ಲ ಏನು ಸನಾತನ ಧರ್ಮದ ದೃಷ್ಟಿಯಲ್ಲಿ ಹಿಂದೂ ಪದ್ಧತಿಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ಈ ಬಾರಿ 20 ದಿವಸದ ಶಿಬಿರವನ್ನು ಮಾಡಿದ್ದಾರೆ. ಹಾಗೆ ಪುತ್ತಿಗೆ ವಿದ್ಯಾಪೀಠದಲ್ಲಿ ರೆಸಿಡೆನ್ಷಿಯಲ್ ಶಿಬಿರ ಅಂದರೆ ಪರಶುರಾಮ ಜಯಂತಿಯಿಂದ ನರಸಿಂಹ ಜಯಂತಿ ತನಕ ಅಲ್ಲಿ 10 ದಿನ, ಹಾಗೆ ತೀರ್ಥಹಳ್ಳಿಯಲ್ಲಿ, ಹಾಗೆ ಗೋವರ್ಧನ, ಬ್ಯಾಂಗ್ಳೂರಿನ ಗೋವರ್ಧನಗಿರಿಯಲ್ಲಿ, ಹೀಗೆ ಎಲ್ಲ ಮಕ್ಕಳಿಗೂ ಈ ಶಿಬಿರದ ಅನುಕೂಲತೆ ಬಂದು ಸನಾತನ ಧರ್ಮ ಉಳಿಸುವ ನಿಟ್ಟಿನಲ್ಲಿ ಶ್ರೀ ಶ್ರೀಗಳವರು ಕೆಲಸ ಮಾಡ್ತಿದ್ದಾರೆ. ಇದನ್ನು ಮುಖ್ಯವಾಗಿ ತಾವು ಪ್ರಚಾರ ಮಾಧ್ಯಮದಲ್ಲಿ ಅದನ್ನು ಹೈಲೈಟ್ಸ್ ಅಂತ ನೀವು ಅದನ್ನು ಹಾಕಿದರೆ ಮಕ್ಕಳಲ್ಲಿ ಸಮೇತ ಆ ಪ್ರಜ್ಞೆ ಬರ್ತದೆ. ಇದರ ಬಗ್ಗೆ ನಿಮಗೆ ಅದರಲ್ಲಿ ಫೋನ್ ನಂಬರು ಸಮೇತ ಹಾಕಿದರೆ ಅದು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಅನುಕೂಲ ಆಗ್ತದಂತ. ಯಾಕಂದರೆ ನಾವು ಶಿಬಿರಕ್ಕೆ ಬರ್ತೇವೆ ಅಥವಾ ವಿದ್ಯಾಪೀಠಕ್ಕೆ ಸೇರ್ತೇವೆ ಅಥವಾ ಸುಗುಣ ಸ್ಕೂಲಿಗೆ ಸೇರ್ತೇವೆ ಅನ್ನುವ ಒಂದು ಕಲ್ಪನೆಯಲ್ಲಿ. ಅದರಿಂದ ನಿಮ್ಮ ಪ್ರಚಾರ ಮಾಧ್ಯಮದಲ್ಲಿ ಫೋನ್ ನಂಬರ್ ಮೂಲಕ ಹಾಕಿದರೆ ಅದು ಅತ್ಯಂತ ಅನುಕೂಲಕರವಾಗ್ತದೆ ಅನ್ನುವ ಚಿಂತನೆಯಲ್ಲಿ ಇವತ್ತು ತಾವೆಲ್ಲ ಬಂದು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದೀರಿ. ಇದನ್ನು ಪ್ರಚಾರ ಮಾಧ್ಯಮದ ಮೂಲಕ ಪತ್ರಿಕಾ ಬಂದಂಥ ಮಾಧ್ಯಮದವರಿಗೂ ಹಾಗೂ ಬಂಧುಗಳಿಗೂ ವಿಶೇಷವಾಗಿ ಪರ್ಯಾಯ ಮಠದಿಂದ ಕೃತಜ್ಞತೆಗಳನ್ನು ಅರ್ಪಿಸಿದ್ದೇನೆ.